ಸ್ನೇಹಿತರೆ, ಈಗ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೀನಿ. ನಾಳೆಯ ದಿವಸದ ವಿಶೇಷತೆ ಏನು ಎಲ್ಲವನ್ನ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ ಬರ್ರಿ. ಇವತ್ತು ಹುಣ್ಣಿಮೆ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷ ಇವತ್ತಿಗೆ ಮುಗೀತದ. ನಾಳೆಯಿಂದ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಹದಿನೈದು ತಿಥಿಗಳು ನಾಳೆಯಿಂದ ಮತ್ತೆ ಶುರುವಾಗ್ತದ. ನಾಳೆಯಿಂದ ಕೃಷ್ಣ ಪಕ್ಷ ಆರಂಭ ಅಂತ ಹೇಳ್ತೀವಿ. ಈಗ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಕೃಷ್ಣ ಪಕ್ಷೆ ನಾಳೆ ದಿವಸ ಪ್ರತಿಪದಾತಿಥೌ ಬೃಹಸ್ಪತಿ ವಾಸರೆ ಮೂಲಾ ನಕ್ಷತ್ರೆ ಶುಭಯೋಗೆ ಕೌಲವ ಕರ್ಣೆ. ಇದು ನಾಳೆ ದಿವಸದ ವಿಶೇಷತೆ. ಧನು ರಾಶಿಯಲ್ಲಿ ಚಂದ್ರನಿದ್ದಾನೆ, ವೃಷಭ ರಾಶಿಯಲ್ಲಿ ಸೂರ್ಯ ಸಂಚಾರವನ್ನು ಮುಂದುವರಿಸ್ತಾನೆ. ನಾಳೆ ಸೂರ್ಯೋದಯ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ, ಸೂರ್ಯ ಅಸ್ತ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಸೂರ್ಯ ಅಸ್ತ. ಇನ್ನು ಇವತ್ತು ಹುಣ್ಣಿಮೆ ತಿಥಿ ಇದ್ದರೂ ಸಹ ನಮಗೆ ಮಧ್ಯಾಹ್ನ ಸಮಯದಲ್ಲಿ ಒಂದು ಗಂಟೆ ಹದಿಮೂರು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಮುಗಿದು ಪ್ರತಿಪದ ಕಾಲು ಹಾಕ್ಯದ. ಇನ್ನು ನಾಳೆ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ನಮಗೆ ಪ್ರತಿಪದ ಇರ್ತದೆ. ನಂತರ ದ್ವಿತೀಯ ತಿಥಿ ಪ್ರಾರಂಭ ಆಗ್ತದೆ. ಅಂದರೆ ಪಾಡ್ಯ ನಂತರ ಬಿದಿಗಿ ತಿಥಿ ಕಾಲು ಹಾಕ್ತದೆ. ನಾಳೆ ಸೂರ್ಯೋದಯ ಸಮಯದಲ್ಲಿ ನಮಗೆ ಮೂಲ ನಕ್ಷತ್ರ ಆದ ನಂತರ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದವರೆಗೂ ನಮಗೆ ಮೂಲ ನಕ್ಷತ್ರ ಆದ ನಂತರ ಪೂರ್ವಾಷಾಢ ಪ್ರಾರಂಭ ಆಗ್ತದೆ. ಇನ್ನು ಮೂಲ ನಕ್ಷತ್ರದಲ್ಲಿ ಮಕ್ಕಳು ಜನಿಸಿದರೆ ತೊಂದರೆ ಅಂತ ಕೇಳ್ತಾರೆ ಅಂತ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತೀರಿ. ಈ ಪ್ರಶ್ನೆಗೆ ಸ್ವಲ್ಪನೇ ಉತ್ತರ ಕೊಡ್ತೀನಿ, ಯಾಕಂದರೆ ವಿಸ್ತರಣವಾಗಿ ಈಗ ಹೇಳಲಿಕ್ಕಾಗೋದಿಲ್ಲ. ಮುಂದೆ ಯಾವತ್ತಾದರೂ ಒಂದು ದಿವಸ ವಿಡಿಯೋ ಮಾಡಿ ಹೇಳ್ತೀನಿ. ಸಾಮಾನ್ಯವಾಗಿ ಮೂಲಾ ನಕ್ಷತ್ರದಲ್ಲಿ ಮಕ್ಕಳು ಜನಿಸಿದರೆ ಮೂಲಾ ನಕ್ಷತ್ರದ ಮೂರು ಪಾದಗಳನ್ನ ನಾವು ಹೇಳ್ತೀವಿ ಒಳ್ಳೆಯದಲ್ಲ, ಆದರೆ ನಾಲ್ಕನೇ ಪಾದಕ್ಕೆ ಅಷ್ಟೊಂದು ದೋಷ ಬರುವುದಿಲ್ಲ. ಅಂದರೆ ನಾಲ್ ಏನು ಮೂಲ ನಕ್ಷತ್ರದ ನಾಲ್ಕನೇ ಪಾದ ಏನಿರ್ತಲ್ಲ ಅದು ದೋಷ ಇರೋದಿಲ್ಲ. ಮೂರು ಪಾದಗಳಿಗೆ ದೋಷ ಇರ್ತದೆ. ತಂದೆಗೆ ಸ್ವಲ್ಪ ತೊಂದರೆ, ಆರ್ಥಿಕ ತೊಂದರೆ ಆಗಿರ್ಬೋದು. ಆ ಮಗು ಹುಟ್ಟಿದ ಮೇಲೆ ಸ್ವಲ್ಪ ತಂದೆಗೆ ತೊಂದರೆ ಆಗ್ತದೆ. ಅದನ್ನು ನಾನು ಇನ್ನೊಂದು ದಿವಸ ಅದನ್ನು ಏನು ಮಾಡಬೇಕು ಅನ್ನೋದು ಕೂಡ ಮುಂದಿನ ವಿಡಿಯೋದಲ್ಲಿ ಯಾವತ್ತಾದರೂ ಒಂದು ದಿವಸ ವಿಡಿಯೋವನ್ನು ಮಾಡಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ. ಆದರೆ ಒಂದಂತೂ ಹೇಳ್ತೀನಿ, ಮೂಲಾ ನಕ್ಷತ್ರದಲ್ಲಿ ಮಕ್ಕಳು ಜನಿಸಿದರೆ ಮೂಲಾ ನಕ್ಷತ್ರ ಅಂತ ತಿಳಿದ ತಕ್ಷಣ ಮೊದಲು ಪರಿಹಾರವನ್ನು ಮಾಡಿಕೊಳ್ಳೇಬೇಕಾಗ್ತದೆ. ಹಂಗೆ ಹೋಗಿ ಮಕ್ಕಳ ಮುಖವನ್ನು ತಂದೆ ನೋಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ತಂದೆಯಾದವನು ನವಧಾನ್ಯ ಮತ್ತು ನವವಸ್ತ್ರದಾನ ಅಂತ ಹೇಳ್ತೀವಿ. ಸ್ವಲ್ಪ ಬಂಗಾರ ತುಂಡನ್ನು ಅದರೊಳಗಿಟ್ಟು ದಾನ ಕೊಟ್ಟು ನಂತರ ಆ ಮಗುವಿನ ಮುಖವನ್ನು ನೋಡಬೇಕು ಅಂಥೇಳಿ. ಅಂದರೆ ಮುಂದೆ ನೀವು ಯಾವಾಗಾದರೂ ಶಾಂತಿ ಮಾಡಿಸ್ರಿ, ಏನಾರು ಮಾಡಿಸ್ರಿ, ಆದರೆ ಮುಖ ನೋಡೋಕ್ಕಿಂತ ಮುಂಚೆ ಅಷ್ಟು ಮಾಡಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ನಾಳೆ ದಿವಸ ಶುಭಯೋಗ ಅಂತ ಹೇಳಿದೆ. ಶುಭಯೋಗ ಪ್ರಾರಂಭ ಆಗ್ತಾ ಇರೋದು ಇವತ್ತು ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷಕ್ಕೆ ಪ್ರಾರಂಭ ಆಗ್ತದೆ. ನಾಳೆ ಎರಡು ಗಂಟೆ ಐದು ನಿಮಿಷದವರೆಗೆ ಶುಭಯೋಗದ ನಂತರ ಶುಕ್ಲಯೋಗ ಪ್ರಾಪ್ತಿಯಾಗ್ತದೆ. ಇನ್ನು ನಾಳೆ ದಿವಸ ಏನೇನು ಖರೀದಿ ಮಾಡಿದರೆ ಒಳ್ಳೆಯದು? ನಾಳೆ ದಿವಸ ಮೂಲ ನಕ್ಷತ್ರ, ಸರಸ್ವತಿ ನಕ್ಷತ್ರ ಅಂತ ಹೇಳ್ತೀವಿ. ನಾಳೆ ದಿವಸ ಮಕ್ಕಳಿಗೆ ಬೇಕಾಗಿರುವಂಥ ಪಠ್ಯ ಪುಸ್ತಕಗಳನ್ನೆಲ್ಲ ಖರೀದಿ ಮಾಡ್ಕೊಳ್ಬೋದು. ವಿದ್ಯೆಗೆ ಸಂಬಂಧಪಟ್ಟಂಥ ಯಾವುದೇ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಮಕ್ಕಳಿಗೆ ಅಕ್ಷರಾಭ್ಯಾಸ ಕೂಡ ನಾಳೆ ದಿವಸ ಮಾಡಿಸಬಹುದು. ಬಹಳಷ್ಟು ಒಳ್ಳೆಯ ದಿವಸದ ನಾಳೆಯ ದಿವಸ ಮಕ್ಕಳಿಗೆ ವಿದ್ಯೆಗೆ ಸಂಬಂಧಪಟ್ಟಂಥ ಯಾವುದೇ ಶುಭ ಕಾರ್ಯಗಳನ್ನು ನೀವು ಮಾಡೋದಿದ್ದರೆ ಖಂಡಿತವಾಗಿಯೂ ನಾಳೆ ದಿವಸ ಮಾಡಬಹುದು. ಇನ್ನು ನಾಳೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡೋದಾಗಿರ್ಬೋದು, ಯಾವುದೇ ವಸ್ತುಗಳನ್ನು ಖರೀದಿ ಆಗಿರ್ಬೋದು, ನಾಳೆ ದಿವಸ ಮಾಡಲಿಕ್ಕೆ ಸಮಯವನ್ನು ಕೊಡ್ತೀನಿ. ನಾಳೆ ರಾಹು ಕಾಲ ಮಧ್ಯಾಹ್ನ ಎರಡು ಗಂಟೆ ಏಳು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ನಲವತ್ತೇಳು ನಿಮಿಷದವರೆಗೆ ನಮಗೆ ರಾಹುಕಾಲ ಪ್ರಾಪ್ತಿಯಾಗಲಿಕತ್ತದ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದ್ರಿಂದ ಒಳ್ಳೆಯ ಫಲ ಸಿಗುವುದಿಲ್ಲ. ಇನ್ನು ಯಮಗಂಡ ಕಾಲ ಪ್ರಯಾಣಕ್ಕೆ ವ್ಯರ್ಜ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಮಾಡಿದರೆ ಇಷ್ಟು ಏನಾದರೂ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗ್ತದೆ. ಪ್ರಾರಂಭ ಈ ಸಮಯದಲ್ಲಿ ಮಾಡಬಾರ್ದು. ಐದು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಯೋ ಏಳು ಗಂಟೆ ಇಪ್ಪತ್ತೈದು ನಿಮಿಷ ಬೆಳಗ್ಗಿನ ಸಮಯ ಇದು. ಐದು ಗಂಟೆ ನಲವತ್ತೈದು ನಿಮಿಷ ಬೆಳಗ್ಗೆ, ಐದು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೈದು ನಿಮಿಷ ಬೆಳಗಿನ ಸಮಯ ಇದು. ಇನ್ನು ನಾಳೆ ಪೂಜೆ ಪುನಸ್ಕಾರಕ್ಕೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಎಂಟು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆರಡು ನಿಮಿಷವರೆಗೆ ಬ್ರಾಹ್ಮಿ ಮುಹೂರ್ತ. ಬಹಳಷ್ಟು ಒಳ್ಳೆಯ ಯೋಗಗಳು ಇದರಲ್ಲಿ ಕೂಡಿ ಬರ್ತಾ ಇದೆ. ಇನ್ನು ನಾಳೆ ಪೂಜೆ ಪುನಸ್ಕಾರಕ್ಕೆ ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷ, ಇದು ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ತೀನಿ. ಮಿಥುನ ಲಗ್ನ ಪ್ರಾಪ್ತಿಯಾಗಲಿಗತ್ತದ. ಇನ್ನೂ ಒಂದು ಮುಹೂರ್ತ ನಿಮಗೆ ಬೆಳಗ್ಗೆ ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂದರೆ ನಾಳೆ ಇನ್ನೂ ಒಂದು ಮುಹೂರ್ತ ಕೊಡ್ತೀನಿ. ಹತ್ತು ಗಂಟೆ ಮೂವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ. ಇದು ಕೂಡ ನಿಮಗೆ ಎರಡು ಗಂಟೆ ಪೂಜೆ ಪುನಸ್ಕಾರಕ್ಕಾಗಿರ್ಬೋದು, ಏನಾದರೂ ಮಕ್ಕಳಿಗೆ ಖರೀದಿ ಅಂತ ಹೇಳಿದೆ, ಅದು ಕೂಡ ಈ ಸಮಯದಲ್ಲಿ ಮಾಡೋದ್ರಿಂದ ಅತ್ಯಂತ ಶುಭ ಅಂತಲೇ ಹೇಳ್ತೀನಿ. ಸೂರ್ಯ ಅಧಿಪತಿ ಸಿಂಹಲಗ್ನ ಪ್ರಾಪ್ತಿಯಾಗ್ತಾ ಇದೆ. ಇನ್ನು ಮಧ್ಯಾಹ್ನ ಮಕ್ಕಳಿಗೆ ಪುಸ್ತಕ ಈ ರೀತಿಯಾಗಿ ವಿದ್ಯೆಗೆ ಸಂಬಂಧಪಟ್ಟಂಥ ಏನೇ ಖರೀದಿಯನ್ನು ಮಾಡಿ ಮಾಡೋದಿದ್ದರೆ ಎರಡು ಗಂಟೆ ಮೂವತ್ತೈದು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದವರೆಗೆ ಬಹಳಷ್ಟು ಶುಭ ಮುಹೂರ್ತಗಳು ಪ್ರಾಪ್ತಿಯಾಗಲಿಗತ್ತದ. ಈ ಸಮಯದಲ್ಲಿ ಶುಕ್ರ ಅಧಿಪತ್ಯದ ತುಲಾ ಲಗ್ನ ಪ್ರಾಪ್ತಿಯಾಗ್ತದೆ. ಮಕ್ಕಳಿಗೆ ಏನು ಬೇಕಾದರೂ ಆ ಸಮಯದಲ್ಲಿ ಕೊಡಿಸ್ಬೋದು. ಇನ್ನು ನಾಳೆ ಏನಾದರೂ ಹೋಮ ಹವನವನ್ನು ಮಾಡಿಸ್ತಾ ಇದ್ದರೆ ನಾಳೆ ದಿವಸ ಎರಡು ಗಂಟೆ ಇಪ್ಪತ್ತೇಳು ಇಪ್ಪತ್ತೇಳು ತನಕ ನಾಳೆ ದಿವಸ ಪಾತಾಳದಲ್ಲಿ ಅಗ್ನಿವಾಸ, ನಂತರ ಪೃಥ್ವಿಯಲ್ಲಿ ಬರೋದರಿಂದ ಬೆಳಗ್ಗೆ ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೆ ಹೋಮ ಹವನಕ್ಕಿಂತ ಮಧ್ಯಾಹ್ನದ ಮೇಲೆ ಮಾಡಿಸಿದರೆ ಒಳ್ಳೆಯದು. ಇನ್ನು ನಾಳೆ ದಿಕ್ಷೂಲೆ ದಕ್ಷಿಣ ದಿಕ್ಕ, ದಕ್ಷಿಣ ದಿಕ್ಕಿಗೆ ಪ್ರಯಾಣ ವ್ಯರ್ಜ. ಇನ್ನು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿರಿ. ನಾಳೆ ದಿವಸ ಚಂದ್ರವಾಸ ಪೂರ್ವ ದಿಕ್ಕಿಗೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಇನ್ನು ನಾಳೆ ಪ್ರಥಮ ತಿಥಿ ಅಂದರೆ ಪಾಡ್ಯ ತಿಥಿ ಇದ್ದರೂ ಕೂಡ ನಾಳೆ ದಿವಸ ಅಂದರೆ ದ್ವಿತೀಯ ಶ್ರಾದ್ದವನ್ನು ಮಾಡೋರು ನಾಳೆ ದಿವಸವೇ ಮಾಡಬೇಕಾಗ್ತದೆ. ಯಾಕಂದರೆ ನಾಳೆ ನಮಗೆ ಶ್ರಾದ್ದದ ಸಮಯದಲ್ಲಿ ದ್ವಿತೀಯ ತಿಥಿ ಪ್ರಾಪ್ತಿಯಾಗಲಿಕ್ಕತ್ತದ. ಅದಕ್ಕಾಗಿ ಮಧ್ಯಾಹ್ನ ಸಮಯದಲ್ಲಿ ದ್ವಿತೀಯ ತಿಥಿ ಇರೋದ್ರಿಂದ ಮಧ್ಯಾಹ್ನ ಶ್ರಾದ್ದವನ್ನು ನಾಳೆ ಶ್ರಾ ದ್ವಿತೀಯ ಶ್ರಾದ್ದ ಮಾಡೋರು ನಾಳೆ ಮಾಡಬೇಕಾಗ್ತದೆ. ಇನ್ನು ಚಂದ್ರ ಧನು ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಯಾವ ರಾಶಿಗೆ ಅತ್ಯಂತ ಶುಭ ಫಲ ತಂದುಕೊಡ್ತಾ ಇದ್ದಾನೆ ಅಂತಂದರೆ ಮಿಥುನ, ಕರ್ಕ, ತುಲಾ, ಧನು, ಕುಂಭ, ಮೀನರಾಶಿಯವರಿಗೆ ಚಂದ್ರಬಲ ಪ್ರಾಪ್ತಿಯಾಗಲಿಕತ್ತದ. ವೃಷಭ ರಾಶಿಗೆ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಅಷ್ಟೊಂದು ಶುಭ ಫಲವನ್ನು ಕೊಡೋಂಗಿಲ್ಲ. ಅದಕ್ಕಾಗಿ ಕೃತ್ತಿಕಾ ನಕ್ಷತ್ರದ ಕೊನೆಯ ಮೂರು ಪಾದ, ರೋಹಿಣಿ ನಕ್ಷತ್ರ ನಾಲ್ಕು ಪಾದ, ಮೃಗಶಿರಾ ನಕ್ಷತ್ರದ ಪ್ರಥಮ ಎರಡು ಪಾದ ಸ್ವಲ್ಪ ಚಂದ್ರಾಷ್ಟಮ ಇರೋದ್ರಿಂದ ತೊಂದರೆಯನ್ನು ಅನುಭವಿಸ್ಬೇಕಾಗ್ತದೆ. ಅಂದರೆ ಚಂದ್ರಬಲ ಇದ್ದಾಗ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅನ್ನೋದಕ್ಕೆ ವೃಷಭ ರಾಶಿಯವರು ಯಾವುದೇ ಮುಖ್ಯವಾದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡ್ರಿ. ಯಾಕಂದರೆ ಇವತ್ತು ತೆಗೆದುಕೊಂಡಂಥ ನಿರ್ಧಾರ ನಿಮಗೆ ಮುಂದೆ ಯಾವತ್ತೂ ನಷ್ಟವನ್ನು ತಂದುಕೊಡ್ಬೋದು. ಅದಕ್ಕಾಗಿ ಮುಖ್ಯ ಕಾರಣ ಏನಾದ್ರು ಮುಖ್ಯ ಕೆಲಸವನ್ನು ಮಾಡಬೇಕಾದ್ರೆ ಚಂದ್ರಬಲ ಅತ್ಯಂತ ಮುಖ್ಯ ಅಂತ ಹೇಳ್ತೀವಿ. ಇನ್ನು ತಾರಾಬಲ ನೋಡೋಣ. ತಾರಾಬಲ ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಪೂರ್ವ ಫಾಲ್ಗುಣಿ ನಕ್ಷತ್ರ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭದ್ರಪದ ಮತ್ತು ರೇವತಿ ನಕ್ಷತ್ರಗಳಿಗೆ ಒಳ್ಳೆಯ ತಾರಾಬಲ ಅದ. ಇನ್ನು ನನ್ನ ಹುಟ್ಟುಹಬ್ಬಕ್ಕೆ ಬಹಳಷ್ಟು ಜನ ಶುಭವನ್ನು ಹಾರೈಸಿರಿ. ಎಲ್ರಿಗೂ ಮನಪೂರ್ವಕ ಧನ್ಯವಾದಗಳು. ಇದೇ ರೀತಿಯಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲ ವಿಷಯಗಳನ್ನು ಈಗ ಹಬ್ಬ ಸಾಲು ಸಾಲಗಳಿಗೆ ಬರ್ತಾಯಿದ್ವಿ, ಅವನ್ನೆಲ್ಲವನ್ನ ಸರಿಯಾದ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರೂ ಹಬ್ಬದ ಆಚರಣೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಒಳ್ಳೆ ಒಳ್ಳೆ ಫಲಗಳನ್ನು ಪಡೀತೀರಾ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.